ವಾಹನದಲ್ಲಿ ತೆರಳಿ ನಗರದಲ್ಲಿರುವ ಎಟಿಎಂಗಳಿಗೆ ಹಣ ತುಂಬುತ್ತಾ ಇದ್ದವರು ಹಾಕದೆ ಮೂರು ಕೋಟಿಗೂ ಅಧಿಕ ವಂಚನೆ ಮಾಡಿದ್ದ ಸಿಎಂಎಸ್ ಕಂಪನಿಯ ಇಬ್ಬರು ಸಿಬ್ಬಂದಿಗಳ ಮೇಲೆ ವಂಚನೆ ಕೇಸು ಹಾಕಿರುವ ಘಟನೆ ಶನಿವಾರ ಬೆಳಕಿಗೆ ಬಂದಿದೆ. ನಗರದ ಹದಿನೈದು ಎಟಿಎಂಗಳಲ್ಲಿ ಹಣದ ಲೆಕ್ಕಾಚಾರದಲ್ಲಿ ವ್ಯತ್ಯಾಸ ಕಂಡುಬಂದಿದ್ದು, ಆಡಿಟರ್ ವರದಿಯ ಪ್ರಕಾರ ಸುಮಾರು ಮೂರು ಕೋಟಿ ನಲವತ್ತು ಲಕ್ಷ ರು ಕಾಣೆಯಾಗಿವೆ ಎಂದು ಎಸ್ಪಿ ಶುಭನ್ವಿತಾ ತಿಳಿಸಿದ್ದಾರೆ. ಈ ಸಂಬಂಧ ಪ್ರಕರಣ ದಾಖಲಿಸಿ ತನಿಖೆ ಮುಂದುವರೆಸಲಾಗಿದೆ. ಭುವನಹಳ್ಳಿ ಗ್ರಾಮ ಬಿಎಲ್ ನಂದೀಶ್ ಹಾಗೂ ದಾಸರಕೊಪ್ಪಲು ನಿವಾಸಿ ಎಂಪಿ ಮಧುಕುಮಾರ್ ವಿರುದ್ಧ ತನಿಖೆ ಆರಂಭಿಸಲಾಗಿದೆ. ಪ್ರಕರಣದಲ್ಲಿ ಇನ್ನೂ ಯಾರಾದರೂ ಭಾಗಿಯಾಗಿರುವ ಸಾಧ್ಯತೆ ಕುರಿತು ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿ ಸಾಕ್ಷ್ಯ ಸಂಗ್ರಹಿಸಲಾಗುತ್ತಿದೆ ಎಂದು ಎಸ್ಪಿ ಶುಭನ್ವಿತಾ ಅವರು ಮಾಹಿತಿ ನೀಡಿದರು.
ಎಲ್ಲರಿಗೂ ನಮಸ್ಕಾರ. ಆ, ನಿನ್ನೆ ಹಾಸನ್ ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. ಈ ಎಫ್ ಐ ಆರ್ ರಾಜು ಅಂತ branch manager, C M S Info Systems company ದಾಖಲ ಮಾಡಿದ್ದಾರೆ. ಇದರಲ್ಲಿ ಅವ್ರದ್ದು ಮೇನ್ ಅಲಿಗೇಷನ್ ಏನಂದರೆ, C M S basically cash management services provide ಮಾಡ್ತಾರೆ ಇಲ್ಲಿ ಲೋಕಲ್ ಬ್ಯಾಂಕ್ಸ್ಗೆ. ಕ್ಯಾಶ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಅಂದರೆ ಅವರು ಬ್ಯಾಂಕಿಂದ ಹಣ ಕಲೆಕ್ಟ್ ಮಾಡಿಕೊಂಡು ಎ ಟಿ ಎಮ್ಸ್ಗೆ ರೀಪ್ಲೆನಿಶ್ ಮಾಡ್ತಾರೆ. ಸೊ ರೀಸೆಂಟ್ಲಿ ಆಡಿಟ್ ಮಾಡುವಾಗ ಅವರಿಗೆ ಗೊತ್ತಾಯಿತು ದ್ಯಾಟ್ ಹದಿನೈದು ಎ ಟಿ ಎಮ್ಸ್ನಲ್ಲಿ ಸ್ವಲ್ಪ ಮಿಸ್ ಮ್ಯಾಚ್ ಇದೆ. ಅಂದರೆ ಎಷ್ಟು ಕ್ಯಾಶ್ ಸಿಸ್ಟಮ್ ಪ್ರಕಾರ ಡಿಪಾಸಿಟ್ ಆಗಿದೆ, ಅಷ್ಟು ಕ್ಯಾಶ್ ಎ ಟಿ ಎಮಲ್ಲಿ ಇರಲಿಲ್ಲ. ಸೊ ಟೋಟಲ್ ಅಮೌಂಟ್ ಗ್ಯಾಪ್ ಏನಿದೆ, ಅದು three crores and forty lakhs audit report ಪ್ರಕಾರ ಬಂದಿದೆ. ಇದರ ಮೇಲೆ ಅವರು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ನಾವು ಕೇಸ್ ತಗೊಂಡಿದ್ದೀವಿ, ತನಿಖಾ ಸ್ಟಾರ್ಟ್ ಆಗಿದೆ. ಅವರು ಇಬ್ರು ಜನಗೆ ಎಫ್ ಐ ಆರ್ ನೇಮ್ಡ್ ಅಕ್ಯೂಸ್ ಮಾಡಿದ್ದಾರೆ. ಆ, ನಂದೀಶ ಮತ್ತು ಮಧುಕುಮಾರ್ ಎಂ ಅಂತ. ಅವರು ಕಸ್ಟೋಡಿಯನ್ ಆಗಿ ಕೆಲಸ ಮಾಡ್ತಾ ಇದ್ರು. ಅಂದರೆ ಆ ರೂಟ್ ಮೇಲೆ ಎಷ್ಟು ಎ ಟಿ ಎಮ್ಸ್ ಇದೆ, ಅದರಲ್ಲಿ ರಿಪ್ಲೆನಿಶ್ ಮಾಡ್ತಾ ಇದ್ರು ಕ್ಯಾಶ್. ಸೊ ಆ್ಯಸ್ ಆಫ್ now ಇಬ್ರು ಜನ ಮೇಲೆ ಅವರು ಎಫ್ ಐ ಆರ್ ಕೊಟ್ಟಿದ್ದಾರೆ. ಬಟ್ ನಾವು ತನಿಖಾ ಸ್ಟಾರ್ಟ್ ಮಾಡಿದ್ದೀವಿ, ನಮಗೆ ವೆರಿಫೈ ಮಾಡಬೇಕು.
Fifteen A T M.
No, F I R ಪ್ರಕಾರ ಫಿಫ್ಟೀನ್ ಎ ಟಿ ಎಮ್ಸ್ ಅವರು ಬರೆದಿದ್ದಾರೆ. ಬಟ್ ನಮಗೆ ಅದೇ ವೆರಿಫೈ ಮಾಡಬೇಕು. ಆ ರೂಟ್ ಮೇಲೆ ಟ್ವೆಂಟಿ ಟು ಎ ಟಿ ಎಮ್ಸ್ ಇತ್ತು, ಬಟ್ ಎಫ್ ಐ ಆರ್ ಪ್ರಕಾರ ಫಿಫ್ಟೀನ್ ಅವರು ಬರೆದಿದ್ದಾರೆ.
ಇವರೇನಾದ್ರು ಕಸ್ಟಡಿಗೆ ತಗೊಂಡಿದ್ರೆ ಮೇಡಮ್, ಯಾವ ರೀತಿ ವಿಚಾರಿಸಿ?
ಅದು ಆ್ಯಕ್ಚುಲಿ ನಮಗೆ ವೆರಿಫೈ ಮಾಡಬೇಕು. ನಮಗೆ ಫುಲ್ ಸ್ಟೆಪ್ ಆ್ಯಕ್ಚುಲಿ ನೋಡಬೇಕು, from the time of collection of cash to deposit in the A T M. ನಮಗೆ ಎಲ್ಲ ಸ್ಟೆಪ್ಸ್ ನೋಡಬೇಕು, ಎಷ್ಟು ಸ್ಟೆಪ್ಸ್ ಇದೆ ಮತ್ತು ಎಷ್ಟು ಪರ್ಸನ್ಸ್ ಇನ್ವಾಲ್ವ್ಡ್ ಇದ್ದಾರೆ, ಅವ್ರದ್ದು ಏನು ರೋಲ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಇದೆ, ನಮಗೆ ಎಲ್ಲ ನೋಡಬೇಕು. ಅದಾದ ನಂತರ ನಾವು ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡ್ಬೋದು. ಸೊ ಜಸ್ಟ್ ತನಿಖಾ ಸ್ಟಾರ್ಟ್ ಆಯಿತು, ನಮಗೆ ಅವರು ಕೋಆಪ್ರೇಟ್ ಮಾಡ್ತಿದ್ದಾರೆ. ಶಾರ್ಟ್ಲಿ ನಾವು ಒಂದು ಕನ್ಕ್ಲೂಷನ್ ರೀಚ್ ಆಗ್ತೀವಿ, ಯಾರು ಎಕ್ಸಾಕ್ಟ್ಲಿ ಯಾರು ಮಾಡಿದ್ದಾರೆ ಮತ್ತು ಎಷ್ಟು ಜನ ಇನ್ವಾಲ್ವ್ ಇದ್ದರು.
ಪ್ರೈಮರಿ ಎಷ್ಟು?
ಅದೇ, ಸಿ, ಅವರು ಕಂಪ್ಲೇಂಟಲ್ಲಿ ಅದು ಹಾಕಿಲ್ಲ. ಸೊ ನಮಗೆ ಎಸ್ಟಾಬ್ಲಿಷ್ ಮಾಡಬೇಕು. ಈಗ ನಮಗೆ ಸಿ ಸಿ ಟಿ ವಿ ನೋಡಬೇಕು, ಅವ್ರದ್ದು ಎಲ್ಲ ಡೇಟಾ ಕಲೆಕ್ಟ್ ಮಾಡಬೇಕು ಮತ್ತು ಎಷ್ಟು ಎ ಟಿ ಎಮ್ಸ್ ಇದೆ, ಎಷ್ಟು ಡಿಪಾಸಿಟ್ ಆಗಿದೆ, ಯಾವಾಗ ಎ ಟಿ ಎಮ್ ಖಾಲಿ ಆಯಿತು, ಎಲ್ಲ ನಮಗೆ ಡೀಟೇಲ್ಸ್ ಕಲೆಕ್ಟ್ ಮಾಡಬೇಕು. ತುಂಬ ಡೀಟೇಲ್ಸ್ ಕಲೆಕ್ಟ್ ಮಾಡಬೇಕು. ಅದು ಅನಲೈಸ್ ಮಾಡಿಕೊಂಡು ನಾವು ಒಂದು ಕನ್ಕ್ಲೂಷನ್ ರೀಚ್ ಆಗ್ಬಹುದು.
ಮೇಡಮ್, ಈಗ
ಸಿ ಅದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ನಾವು ಇನ್ನೂ ಅವರಿಗೆ ಕರೆದಿಲ್ಲ. ಸೊ.
ಓಕೆ.